ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದ ರಕ್ಷಣೆಗಂತ ದುಡಿತಿರುವಂಥ ಸಂಸ್ಥೆಗಳಲ್ಲಿ ಲ್ಯಾಂಡ್ ಆರ್ಮಿ ಒಂದು, ಏರ್ ಫೋರ್ಸ್ ಒಂದು, ಅದೇ ರೀತಿ ನೇವಿ ಕೂಡ ಒಂದು ಸಂಸ್ಥೆ. ಆದರೆ ಲ್ಯಾಂಡ್ ಆರ್ಮಿಯ ಸೆಲ್ಯೂಟ್ಗಳು ಯಾವ ರೀತಿ ಇರುತ್ತೆ ಅಂದರೆ, ಈ ರೀತಿ ಲ್ಯಾಂಡ್ ಆರ್ಮಿಯ ಸೆಲ್ಯೂಟ್ಗಳಿರುತ್ತೆ. ಅದೇ ರೀತಿ ಏರ್ ಫೋರ್ಸಲ್ಲಿ ದುಡಿಯುವಂಥ ಅವರ ಸೆಲ್ಯೂಟ್ಗಳು ಯಾವ ರೀತಿ ಇರುತ್ತೆ ಅಂದರೆ, ಅವರ ಸೆಲ್ಯೂಟ್ ಬಂದು ಈ ರೀತಿ ಇರುತ್ತೆ. ಅದೇ ರೀತಿ ನೇವಿಯಲ್ಲಿ ಸೇವೆ ಸಲ್ಲಿಸುವವರಂಥ ಅವರ ಸೆಲ್ಯೂಟ್ ಯಾವ ರೀತಿ ಇರುತ್ತೆ ಅಂದರೆ, ಅವರ ಸೆಲ್ಯೂಟ್ ಬಂದು ಈ ರೀತಿ ಇರುತ್ತೆ. ಮೂರು ಸಂಸ್ಥೆಗಳ ಸೆಲ್ಯೂಟು ಕೂಡ ಬೇರೆ ಬೇರೆ ರೀತಿಯಾಗಿ ಇರುತ್ತೆ. ಯಾಕೆ ಈ ರೀತಿ ಇರುತ್ತೆ, ಇದರ ಹಿಂದೆ ಇರುವಂಥ ಅರ್ಥಗಳು ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಲ್ಯಾಂಡ್ ಆರ್ಮಿಗೆ ಬಂದಾಗ ಆರ್ಮಿಯವರ ಸೆಲ್ಯೂಟ್ ಬಂದು ಈ ರೀತಿ ಇರುತ್ತೆ. ಈ ರೀತಿ ಇರೋದರ ಇದರ ಅರ್ಥ ಏನು ಅಂದರೆ, ನನ್ನ ಕೈಯಲ್ಲಿ ಯಾವುದೇ ರೀತಿಯಾದಂಥ ಅಸ್ತ್ರಗಳು ಇಲ್ಲ, ನಾನು ಸಂಪೂರ್ಣವಾಗಿ ನಿಮಗೆ ಗೌರವವನ್ನು ಸಲ್ಲಿಸ್ತೇವೆ ಅನ್ನುವ ಸಂಕೇತಿಕವಾಗಿ ಈ ರೀತಿ ಸೆಲ್ಯೂಟನ್ನು ಹೊಡಿತಾರೆ. ಅದೇ ರೀತಿ ಏರ್ ಫೋರ್ಸ್ ಅಂತ ಬಂದಾಗ ಏರ್ ಫೋರ್ಸ್ ಅವರು ಸೆಲ್ಯೂಟ್ ಮಾಡುವಂಥ ರೀತಿ ಬಂದು ಈ ರೀತಿ ಇರುತ್ತೆ. ಇದರ ಅರ್ಥ ಏನಂದರೆ, ಈ ಕೈ ಮೇಲಿರುತ್ತೆ, ನಾವು ಫ್ಲೈ ಅಂದರೆ ಮೇಲೆ ಹೋಗ್ತಿರೋರು, ನಾವು ಮೇಲೆ ಹೋಗಿ ಅಲ್ಲಿ ನಮ್ಮ ಕಾರ್ಯವನ್ನು ನಿರ್ವಹಿಸ್ತೀವಿ, ನಮ್ಮ ಸೇವೆಯನ್ನು ಸಲ್ಲಿಸ್ತೀವಿ, ಮೇಲಿನ ಸಂಕೇತವನ್ನು ಸೂಚಿಸುತ್ತೆ ಈ ರೀತಿಯಾದಂಥ ಸೆಲ್ಯೂಟ್. ಅದೇ ರೀತಿ ನೇವಿಗೆ ಬಂದಾಗ ಅವರ ಸೆಲ್ಯೂಟು ಯಾವಾಗಲೂ ಈ ರೀತಿ ಇರುತ್ತೆ. ಈ ರೀತಿ ಯಾಕೆ ಸೆಲ್ಯೂಟ್ ಇರುತ್ತೆ ಅಂದರೆ, ನೇವಿ ಅಂತ ಬಂದಾಗ ಶಿಪ್ಗಳಲ್ಲಿ ಕಾರ್ಯನಿರ್ವಹಿಸುವಾಗ ಅದು ಕಂಪ್ಲೀಟ್ ಆಗಿ ಮಿಷನರಿಯಿಂದ ಕೂಡಿರುತ್ತೆ. ಆ ಮಿಷನರಿಯಿಂದ ಕೂಡಿರುವಾಗ ಅದರಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಆಯಿಲ್ ಆಗಿರ್ಬೋದು, ಗ್ರೀಸ್ ಆಗಿರ್ಬೋದು, ಪೈಂಟ್ ಆಗಿರ್ಬೋದು, ಅವರ ಕೈಗಳಿಗೆ ತಾಗಿ ಅವರ ಕೈಗಳು ಕೊಳಕಾಗಿ ಆಗಿರುತ್ತೆ. ಅವರ ಬಟ್ಟೆ ಕೂಡ ವೈಟ್ ಅಲ್ಲಿ ಇರುತ್ತೆ. ಆ ವೈಟ್ ಬಟ್ಟೆಯ ಸ್ವಚ್ಛತೆಯನ್ನ ಕಾಪಾಡೋದ್ರ ಜೊತೆಗೆ ಒಂದು ವೇಳೆ ಕೈಯಲ್ಲಿ ಪೈಂಟ್ ಆಗಿರ್ಬೋದು, ಗ್ರೀಸ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಇಂಥದ್ದಿದ್ರೂ ಕೂಡ ಅದು ಯಾವುದು ಕಾಣಬಾರ್ದು ಅನ್ನುವ ಸಂಕೇತಕ್ಕಾಗಿ ಅವರು ಈ ರೀತಿ ಸೆಲ್ಯೂಟ್ ಅನ್ನ ಹೊಡಿತಾರೆ ಸ್ನೇಹಿತರೆ. ಪ್ರತಿಯೊಂದು ಸಂಸ್ಥೆಗಳ ಸೆಲ್ಯೂಟ್ಗೂ ಕೂಡ ಒಂದೊಂದು ರೀತಿಯಾದಂಥ ಅರ್ಥವಿರುತ್ತೆ. ಆ ಅರ್ಥದ ಹಿಂದೆ ಹಲವಾರು ವಿಚಾರಗಳು ಅಡಗಿರುತ್ತೆ. ಎಲ್ಲರಿಗೂ ಎಲ್ಲ ವಿಚಾರವೂ ಕೂಡ ತಿಳಿದಿರಲ್ಲ, ಎಲ್ಲರೂ ಕೂಡ ಎಲ್ಲದನ್ನು ಕಲಿಯೋಕ್ಕೂ ಸಾಧ್ಯವಿಲ್ಲ. ಆದರೆ ಪ್ರತಿದಿನ ಕೂಡ ಒಂದೊಂದು ಉತ್ತಮವಾದಂಥ ವಿಚಾರವನ್ನು ಕಲಿಯುವುದೇ ಮನುಷ್ಯನ ಜೀವನವಾಗಿದೆ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.